ರಾಜ್ಯದಲ್ಲಿ ಮೊದಲನೇ ಹಂತದ ಪ್ರಚಾರ ಮುಗಿತಾ ಇದೆ ಇವತ್ತು. ಯಾವ ರೀತಿ ವಾತಾವರಣ ಇದೆ ಸರ್?
ಈಗಾಗಲೇ ತಮ್ಮೆಲ್ಲರಿಗೂ ಗುರ್ತಿರುವಂಗೆ ಇವತ್ತು ಕರ್ನಾಟಕದಲ್ಲಿ ಅಥವಾ ದೇಶಾದ್ಯಂತ ಹೆಚ್ಚು ಸಂಖ್ಯೆಯಲ್ಲಿ ಇವತ್ತು ಕಾಂಗ್ರೆಸ್ ಗೆಲ್ಲುವಂಥದ್ದು, ಕಾಂಗ್ರೆಸ್ ಪರ ಇದ್ದಂಥ ಪಕ್ಷಗಳು ಕೂಡ ಗೆಲ್ಲುವಂಥ ಸಾಧ್ಯತೆಗಳು ಸಾಕಷ್ಟು ಅದಾವೆ. ಯಾಕೆ ಹೋದ ಬಾರಿ ಚುನಾವಣೆನೇ ಬೇರೆ ಇತ್ತು, ಈ ಬಾರಿ ಇತ್ತು, ಅದಕ್ಕಿಂತ ಮೊದಲಿನ ಚುನಾವಣೆ ಬೇರೆ ಇತ್ತು. ಈ ಸಲ ಚುನಾವಣೆ ಸಹಜವಾಗಿ ನೀವೆಲ್ಲ ನೋಡಿದಂಥ ಟೈಮಲ್ಲಿ ಕೂಡ ಇವತ್ತು ಅದು ಕಾಣುತ್ತೆ. ಏನು ಹೋದ ಬಾರಿ ಮೋದಿಯವರ ಅಲೆ ಇತ್ತು, ಆ ಅಲೆ ಈ ಸಲ ಭಾಳ ಕಮ್ಮಿ ಅನ್ನೋದಂತೂ ಕಾಣುತ್ತೆ, ಅದ್ರಾಗೇನು ಸಂಶಯನೇ ಇಲ್ಲ. ಆಮೇಲೆ ಜನ ಕೂಡ ಹತ್ತು ವರ್ಷ ನಿರಂತರವಾಗಿ ಅವ್ರಿಗೆ ಅಧಿಕಾರ ಕೊಟ್ಟು ನೋಡ್ಯಾರ. ಯಾಕೆ ಕೊಟ್ಟಂಥ ಭರವಸೆಗಳು ಯಾವ ಕೂಡ ಒಂದು ಕೂಡ ಈಡೇರಿಸಿಲ್ಲ. ಆಮೇಲೆ ಏನು ಮಾತು ಹೇಳಿದ್ರೆ ಆ ಮಾತನ್ನು ಕೂಡ ಉಳಿಸ್ಕೊಳ್ಳಿಲ್ಲ. ನುಡ್ದಂತೆ ಯಾವತ್ತೂ ನಡಿಬೇಕಾಗತ್ತೆ, ನುಡ್ದಂತೆ ಅವ್ರು ನಡೆದಿಲ್ಲ ಅನ್ನುವಂಥ ಮಾತನ್ನು ಕೂಡ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಪ್ರಥಮ ಹಂತದಲ್ಲಿ ಕೂಡ ನಡೆಯುವಂಥ ಚುನಾವಣೆಯಲ್ಲಿ ಕೂಡ ಸಾಕಷ್ಟು ಕಡೆ ಇವತ್ತು ನಮ್ಮ ಪರ, ನಮ್ಮ ಪಕ್ಷದ ಪರ ನಮಗೆ ಗೆಲುವನ್ನು ಕಾಣ್ ಕಾಣಿಸ್ತೈತಿ ಇವತ್ತು.
ಈ ಚುನಾವಣೆ ಸಂದರ್ಭದಲ್ಲೇ ಆದಂಥ ಈ ಕೆಲವು ಘಟನೆಗಳು, ಹುಬ್ಬಳ್ಳಿಯಲ್ಲಿ ಆದಂಥ ನೇಹಾ ಹತ್ಯೆ ಪ್ರಕರಣ ಇರ್ಬೋದು, ಅದು ಯಾವುದೋ ಒಂದು ಕಾರಣಕ್ಕೆ.
ನೋಡ್ರಿ, ಒಂದು ಒಂದು ನಾ ಹೇಳ್ತೀನಿ, ಅದಕ್ಕೆ ಚುನಾವಣೆಗೆ ಯಾವುದೂ ಪಾರ್ಟಿ ಪಕ್ಷಕ್ಕೆ ಸಂಬಂಧ ಇಲ್ಲದಂಥ ವಿಚಾರ ಅದು. ಯಾಕಂದ್ರೆ ನಿರಂಜನ್ ಹಿರೇಮಠದಲ್ಲಿ ನನ್ನ ಅತ್ಯಂತ ಆತ್ಮೀಯ ಗೆಳೆಯ, ಆಮ್ಯಾಗ ನಾವೆಲ್ಲ ನಾವು ಜೊತೆನೇ ಕೂಡಿ ಬೆಳೆದಂಥವ್ರು. ಇವತ್ತು ಅವ್ರ ಮಗಳಿಗೆ ಆದ್ರೆ ಇವತ್ತು ನಮ್ಮ ಮಕ್ಕಳಿಗೆ ಆದ್ರೆ ಆದ್ರೆ ಬೇರೆ ಅಲ್ಲ, ಅದು ನಮಗೆಲ್ಲರಿಗೂ ನೋವು ಇದ್ದಿದ್ದ ಆ ಪ್ರಶ್ನೆ ಬೇರೆ. ಇದ್ರೊಳಗೆ ಇವನ್ನೆಲ್ಲ ಚುನಾವಣೆಗೆ ಬಳಸ್ಕೊಳ್ಳುವಂಥ ವ್ಯವಸ್ಥೆ ಐತಲ್ಲ, ಈ ವ್ಯವಸ್ಥೆಯಿಂದ ರಾಜಕಾರಣ ಮಾಡೋದು, ಆಮ್ಯಾಗ ಒಂದು ಕೋಮಿನ ಮೇಲೆ ರಾಜಕಾರಣ ಮಾಡುವಂಥ ವ್ಯವಸ್ಥೆ ಐತಲ್ಲ, ಇದು ಭಾಳ ವಿಚಿತ್ರವಾದಂಥ ಸಂಗತಿ ಅದು. ಆಮ್ಯಾಗ ಯಾವುದನ್ನೋ ತೊಗೊಂಡೋಗಿ ಯಾವುದಕ್ಕೂ ಹಚ್ಚಾಕಂದ್ರೆ ಯಾವುದೋ ಸರ್ಕಾರ ಇರಲಿ, ಬಿ ಜೆ ಪಿ ಇರಲಿ, ಕಾಂಗ್ರೆಸ್ ಇರಲಿ, ಇಂಥ ಘಟನೆಗಳಿಗೆ ಯಾಕೆ ಸ ಏನು ಸರ್ಕಾರ ಎಲ್ಲ ಎಲ್ಲ ಕಡೆ ಕಾಯಕ್ಕಾಗತ್ತಾ? ಆಗಲ್ಲ. ಯಾವುದೋ ಸರ್ಕಾರಕ್ಕೆ ಹೋಗಿ ಅದನ್ನು ಹೋಲಿಸೋಂತಲ್ಲ, ಅವ್ನು ತಕ್ಷಣ ಶಿಕ್ಷೆ ಆಗ್ಬೇಕು, ಶಿಕ್ಷೆ ಆಗಲ್ಲ, ಅದಕ್ಕೆ ನ್ಯಾಯಾಲಯ ಐತಿ, ಏನು ಶಿಕ್ಷೆ ಆಗುತ್ತೆ ಆಗುವಂಥ ವ್ಯವಸ್ಥೆ ಇರ್ತೈತಿ. ಯಾಕಂದ್ರೆ ಅದಕ್ಕೆ ಹೋಗೋದು ಪಕ್ಷಕ್ಕೆ ಅದನ್ನು ಗೂಬೆ ಕುಂದ್ರಿಸುವಂಥ ಕೆಲಸ ಐತಿಲ್ಲ ಇರೋದು, ಅದು ಸರಿ ಅಲ್ಲ ಅನ್ನುವಂಥ ಅಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಆ ಘಟನೆ ಅಂತೂ ನಾವೆಲ್ಲರೂ ಟೂ ಹಂಡ್ರೆಡ್ ಪರ್ಸೆಂಟ್ ಖಂಡಿಸುವಂಥ ಘಟನೆನ, ಅದ್ರಾಗ ಎರಡನೇ ಪ್ರಶ್ನೆ ಇಲ್ಲ. ಇವತ್ತು ನಾ ಸಮಾಜ ಕೂಡ ಸಂಪೂರ್ಣವಾಗಿ ಆ ಸಮಾಜ ಕೂಡ ಖಂಡಿಸೈತಿ.
ಸರ್, ಈಗ ಗ್ಯಾರಂಟಿ ತಂದ ಮೇಲೆ ಸರ್ಕಾರದಲ್ಲಿ ನಿಮಗೆ ಗೊತ್ತು, ನಿಮಗೆ ಅನ್ಸುತ್ತಾ ಈ ಗ್ಯಾರಂಟಿ ಅಭಿವೃದ್ಧಿಗೆ ಗ್ಯಾರಂಟಿ ಇಟ್ಕೊಂಡು ಅಭಿವೃದ್ಧಿ ಮಾಡೋಕ್ಕಾಗುತ್ತಾ ಅಂತ?
ಟೂ ಹಂಡ್ರೆಡ್ ಪರ್ಸೆಂಟ್ ನೋಡ್ರಿ, ಇವತ್ತು ಒಂದೊಂದು ಕುಟುಂಬಕ್ಕೆ ಒಂದೊಂದು ಕುಟುಂಬಕ್ಕೆ ಆರರಿಂದ ಏಳು ಸಾವಿರ ರೂಪಾಯಿ ಇವತ್ತು ಲಾಭ ಆಗುತ್ತೆ ಒಂದೊಂದು ಕುಟುಂಬಕ್ಕೆ. ಅದೇನು ಸಾಮಾನ್ಯವಾದಂಥ ಮಾತಲ್ಲ. ಒಂದೊಂದು ಕುಟುಂಬಕ್ಕೆ ಆರರಿಂದ ಏಳು ಏಳು ಸಾವಿರ ರೂಪಾಯಿ ಒಂದೊಂದು ಕುಟುಂಬಕ್ಕೆ ಲಾಭ ಆಗುತ್ತೆ. ಜೊತೆಗೆ ದರ್ವೊಬ್ಬ ಮಹಿಳೆ ಕೂಡ, ಆ ಮಹಿಳೆ ದರ್ವೊಬ್ಬರು ಇವತ್ತು ಫ್ರೀಯಾಗಿ ಬಸ್ಸಲ್ಲಿ ಅಡ್ಡಾಡೋದಾಗಲಿ, ಇವತ್ತು ಬೆಂಗಳೂರು ಅಂತ ಅಲ್ಲಿ ಗಾರ್ಮೆಂಟ್ಗೆ ಹೋಗ್ತಾರ, ನಮ್ಮ ಹುಬ್ಳಿದಾವಂಥ ಶಹರದಲ್ಲಿ ನಮ್ಮ ಸುತ್ತಮುತ್ತಲ ಹಳ್ಳಿಯಿಂದ ಗಾರ್ಮೆಂಟ್ ಕೆಲಸಕ್ಕಾಗಲಿ ಇನ್ನೊಂದು ಕಡೆಗೆ ಕೆಲಸಕ್ಕಾಗಲಿ ಅವ್ರು ಹೋಗ್ಬೇಕಾದ್ರೆ ಬಸ್ ಚಾರ್ಜಕ್ಕೆ ನೂರು ನೂರು ರೂಪಾಯಿ ಬಡಿಯುವಂಥ ನಾವು ಸಹಜವಾಗಿ ನೋಡ್ತಿದ್ವಲ್ಲ. ಇವತ್ತು ಪರ್ ಡೇ ಹಂಡ್ರೆಡ್ ರುಪೀಸ್ ಅವ್ರು ಬಸ್ಸಿಗೆ ಉಳಿಸ್ಕೊಳ್ಳುವಂಥ ವ್ಯವಸ್ಥೆ. ಇವತ್ತು ಪಾಸ್ ತೆಗಿಸಿದ್ರು ಕೂಡ ಎರಡು ಸಾವಿರದ ಚಿಲ್ಲರೆ ರೂಪಾಯಿ ಪಾ ಪಾಸ್ ಇತ್ತು ಇವತ್ತು. ಇವತ್ತು ಬೆಂಗಳೂರಪ್ಪ ಒಂದು ಪಾಸ್ ತೆಗೆಸ್ಕೊಂಡು ಅವ್ರು ಮಂತ್ಲಿ ಪಾಸ್ ತೆಗೆಸಿದ್ರೆ ಎರಡು ಸಾವಿರ ಎರಡೂವರೆ ಸಾವಿರ ರೂಪಾಯಿ ಬಸ್ ಪಾಸ್ ಇದ್ದು, ಇವತ್ತು ಅದು ಉಚಿತವಾಗಿ ಅವ್ರಿಗೆ ಸಿಕ್ಕೈತಿ. ಆಮೇಲೆ ಎರಡು ಸಾವಿರ ರೂಪಾಯಿ ಅವರಿಗೆ ಧರ್ಮದ ಕುಟುಂಬಕ್ಕೂ ಕೂಡ ಸಿಗುವಂಥ ಕುಟುಂಬದ ಮಾಲೀಕನಿಗೆ ಸಿಗೋದು, ಅದು ಕೂಡ ಒಂದು ಮನೆ ಮನೆತನದ ಖರ್ಚು ನಡೀತೈತಿ. ಆಮೇಲೆ ಎಲೆಕ್ಟ್ರಿಸಿಟಿ ಆಗಲಿ ಅವ್ರಿಗೆ
ಸರ್, ಖರ್ಚು ಆಯ್ತು ಸರ್. ಕುಟುಂಬದ ಖರ್ಚಿಗಿನ ಸರ್, ದೇಶದ ಭದ್ರತೆ ಮತ್ತು ದೇಶದ ಅಭಿವೃದ್ಧಿಗೆ ಹಣ ಬೇಕಲ್ಲ ಸರ್, ಅದಕ್ಕೆ ಯಾವ ರೀತಿ ಜೋಡಿಸ್ತಾರೆ
ಸರ್, ಇದ್ದವರು ಮಾತಾಡೋದು ಬೇರೆ. ಒಂದೊಂದು ಕುಟುಂಬಗಳ ಪರಿಸ್ಥಿತಿಗೆ ಹೆಂಗಿರ್ತಾವಂತಂದ್ರೆ, ಸಹಜವಾಗಿ ನೀವು ನಮ್ಮ ಹಳ್ಳಿ ಭಾಗದಲ್ಲಿ ಬರ್ರಿ, ಅವ್ರ ಪರಿಸ್ಥಿತಿ ಸಾ ಬೆಳಗ್ಗೆ ಅವ್ರು ದುಡ್ದು ದುಡಿಲಾರ ಸಾಯಂಕಾಲ ಕೂಲಿ ಗತಿ ಇರಂಗಿಲ್ಲ. ಎಷ್ಟೋ ಮನೆ ಮನೆಯೊಳಗೆ ಹಾಸ್ಪಿಟಲೈಸ್ ಆಗಿರ್ತಾರೆ, ಏಜ್ಡ್ ಇರ್ತಾರೆ, ತಂದೆ ತಾಯಿಗಳು ಮಕ್ಕಳು ಬಿಟ್ಟು ಹೋಗಿರ್ತಾರೆ. ಇವನ್ನೆಲ್ಲ ಪ ಅವ್ರಿಗೆ ದುಡಿಯೋಕೆ ಸಾಧ್ಯ ಇಲ್ಲ ಅಂತ ಕುಟುಂಬಗಳದಾವು. ಹಲವಾರು ತೊಂದರೆ ಒಳಗಿದ್ದಂಥವ್ರು ಎಲ್ಲ ಆರ್ಥಿಕವಾಗಿ ಯಾರು ಸಬಲರ ಸ್ಟ್ರಾಂಗ್ ಅದ್ರ ಅವರು ಅಪೇಕ್ಷೆ ಪಡ್ತಾರೆ. ಅದು ಹೇಳ್ಕೊಳ್ಳೋದು ಹೇಳ್ಕೊಳ್ಳಲ್ಲ ಅಷ್ಟೇ.
ಸರ್, ರಾಜ್ಯಕ್ಕೆ ಹೆಚ್ಚು ಹೆಚ್ಚು ರಾಹುಲ್ ಗಾಂಧಿ, ಪ್ರಿಯಾಂಕ್ ಗಾಂಧಿ ಬರಬೇಕು, ಇಲ್ಲಾಂದ್ರೆ ಜನ ಮರ್ತು ಹೋಗ್ತಾರಂತ ಬಿ ಜೆ ಪಿ ರಾಜ್ಯಾಧ್ಯಕ್ಷರು ಹೇಳಿದ್ರು.
ಒಂದ ಇದಲ್ಲ, ಸಾಕಷ್ಟು ಕಡೆ ಅವ್ರಿಗೆ ಇಡೀ ರಾಜ್ಯ ದೇಶಾದ್ಯಂತ ಸುತ್ತಬೇಕಾಗತ್ತೆ. ಅವ್ರ ಅವಶ್ಯಕತೆ ಎಲ್ಲಿ ಇರ್ತೈತೆ ಅಲ್ಲಿ ಬರ್ತಾರೆ. ಯಾಕಂದ್ರೆ ನಾವೆಲ್ಲ ನಾವೆಲ್ಲ ಇದ್ದೀವಲ್ಲ, ನಾವು ತಿರ್ಗಾಕ್ ನಾವಿಲ್ವ ಇಲ್ಲಿ? ಏನು ಅಯ್ಯೋ ಮರ್ಯಾಕ ಇವ್ರನ್ನಷ್ಟೇ ನೆನ್ಪಿಟ್ಕೊಂತಾರ ಪಾಪ ಅವ್ರ.
ಮರ್ತು ಹೋಗ್ಬಿಡ್ತಾರೆ ಜನ.
ಮೊದ್ಲು ನಾ ನಾವು ವಿನಂತಿ ಮಾಡ್ಕೊಳ್ಳೋದು ಇಷ್ಟ, ಪ್ರಧಾನಮಂತ್ರಿಗಳು ಹಂಗಂದ್ರೆ ನಮ್ಮ ಬರ ಬಂದಾಗ ಎಲ್ಲಿದ್ರು? ಒಂದು ದಿವಸ ಬರ ವೀಕ್ಷಣೆಗೆ ಬಂದ್ರ ಇಂಥ ದೊಡ್ಡ ಫ್ಲಡ್ ಆತು ನಮ್ಮ ನಮ್ಮ ಇಷ್ಟು ನಾವು ನಾವು ಹುಟ್ಟಿದಾಗಿಂದ, ನಮಗೂ ಐವ ಐವತ್ಮೂರು ವರ್ಷ ಆದರೂ ನಾವು ಹುಟ್ಟಿದಾಗಿಂದ ಅಂಥ ದೊಡ್ಡ ಫ್ಲಡ್ ಆಗಿರಲಿಲ್ಲ. ನೀವೆಲ್ಲ ಹುಟ್ಟಿದಾಗ ಅಂಥ ಫ್ಲಡ್ ನೋಡಿದ್ರಿ? ಅಂಥದ್ರ ಒಂದು ಅಟ್ಲೀಸ್ಟ್ ಹೆಲಿಕಾಪ್ಟರ್ ಬಂದು ಒಂದು ರೌಂಡ್ ಹೊಡೆದೋಗ್ಬೇಕಿತ್ತಲ್ಲ, ಅವಾಗೂ ಬರಲಿಲ್ಲ. ಇಂಥ ದೊಡ್ಡ ಕರೋನಾ ಬಂತು, ದೊಡ್ಡ ಅಧೋಗತಿ ಪರಿಸ್ಥಿತಿಗೆ ಹೋದ್ವಿ, ಎಲ್ಲಿದ್ರು ಅವಾಗೆಲ್ಲರೂ? ಒಬ್ರು ಹೊರಗೆ ಬರಲಿಲ್ಲ. ಇವೆಲ್ಲ ಏನು ನೋಡ್ರಿ, ರಾಹುಲ್ ಗಾಂಧಿ ಅವ್ರು ಇಂಥ ಟೈಮ್ನಾಗ ಕರೀದು ಏನು ದೊಡ್ಡಾಗದೆ, ಇಂಥ ಟೈಮ್ನಾಗ ಬರೋದು ಭಾಳ ದೊಡ್ಡದು. ಅಂಥ ಟೈಮ್ನಾಗ ಅವ್ರು ಬರ್ಬೇಕಿತ್ತಲ್ಲ ಅವ್ರ ಜವಾಬ್ದಾರಿಯಿಂದ.
ಸರ್, ಬಿಜೆಪಿ ಶಿವಾನಂದ ಪಾಟೀಲ್ರು ಮತ್ತೆ ಅವಹೇಳನ ಮಾತನ್ನ ಹೇಳಿದಂಥದ್ದು, ಅಂದ್ರೆ ನೇಹಾ ಹತ್ಯೆಯನ್ನ ಆಕಸ್ಮಿಕ ಅಂತ ಹೇಳುವಂಥದ್ದು, ರಾಜಕಾರಣ ಮಾಡಲಿಕ್ಕೆ ಮಾಡ್ತಿದ್ದಾರೆ ಬಿಜೆಪಿ ಅವರು.
ಸರ್, ಕಾಂಗ್ರೆಸ್
ಆಕಸ್ಮಿಕ ಆಕಸ್ಮಿಕ ಅಲ್ಲ, ಆದಂಥ ಘಟನೆ ಅಂತೂ ತಪ್ಪು, ಅದ್ರಾಗ ನಾವು ಯಾರು ಒಪ್ಪಂಗಿಲ್ಲ, ಆ ಘಟನೆ ನಾವು ಯಾರು ಒಪ್ಪಂಗಿಲ್ಲ. ಬಟ್ ಏನೈತಿ, ಅದನ್ನ ರಾಜಕೀಯ ಬಳಸ್ಕೊಳ್ಳೋದೈತಿ ಇವರು, ಅದು ಇದು ಭಾಳ ಅಸಹ್ಯ ಕೆಲಸ ಅನ್ನುವಂಥ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಅವ್ರು ಹೇಳಿ ಆಕಸ್ಮಿಕ ಘಟನೆ ಇದು ಅಂತ ಹೇಳ್ತಾರೆ ಶಿವಾನಂದ ಪಾಟೀಲ್
ನೋಡ್ರಿ, ಯಾವುದೇ ಸರ್ಕಾರ ಅಲ್ಲ, ಶಿವಾನಂದ ಪಾಟೀಲ್ ಹೇಳಿರ್ಬೋದು, ನನ್ನ ವಿಚಾರದಾಗ ಈ ಘಟನೆ ಅಂತೂ ತಪ್ಪು. ಅದ್ರಾಗ ಎರಡನೇ ಪ್ರಶ್ನೆ ಅಲ್ಲಿ ಈ ಘಟನೆ ಬಗ್ಗೆ ನಾವು ಯಾರೂ ಅದನ್ನು ಇದು ಮಾಡ್ಕೊಳಂಗಿಲ್ಲ. ಆ ಘಟನೆ ಅಂತೂ ಟೂ ಹಂಡ್ರೆಡ್ ಪರ್ಸೆಂಟ್ ತಪ್ಪು.
ಅದನ್ನ ಸಿ ಬಿ I ಕೊಡಬೇಕು, ಸಿ I ಡಿನ ಆದೇಶ ಅಂತ ಜೋಶಿ ಜೋಶಿ ಹೇಳೋದು.
ಏನು ಎಲ್ಲಿ ಕೊಟ್ರೆ ಏನು ಕೊಡಲಿ, ಅದೇ ಮಾಡಿದ್ದ ಇದಕ್ಕೆ ಎಲ್ಲಿ ಕೊಟ್ರೆ ಏನು ಸಿ ಬಿ ಐ ಕೊಟ್ರಕ್ಕೆ ಯಾರು ಬೇಡಂತಾರೆ? ಕೊಡಲಿ, ಸಿ ಬಿ ಐ ಕೊಟ್ರೆ ಏನಾಗುತ್ತೆ ಅದ್ರಾಗ?
ಪ್ರತಿ ಸಲ ಸರ್ ಬಿ ಜೆ ಪಿ ನಾಯಕರು ಬಳಸುವಾಗ ಭಾಷಣದಲ್ಲಿ ಆಫ್ಟರ್ ಎಲೆಕ್ಷನ್ ಗೌರ್ಮೆಂಟ್ ಇರಲ್ಲ, ಹಂಡ್ರೆಡ್ ಪರ್ಸೆಂಟ್ ಬಿದ್ದೋಗುತ್ತೆ ಅನ್ನೋದು ಏನು ಹೇಳ್ತಾರೆ ಸರ್?
ಅವ್ರಿಗೆ ಯಾವ ಭಾಷೆದಾಗ ಹೇಳ್ಬೇಕು ಅರ್ಥ ಆಗಿಲ್ಲ. ಯಾಕಂದ್ರೆ ಆ ರೀತಿ ಏನು ಆಗುವಂಥ ವ್ಯವಸ್ಥೆಗಳಿಲ್ಲ. ನೋಡಿ, ಅವ್ರಿಗೆ ಪಾಪ ಏನೋ ಭಾಳ ಅಪೇಕ್ಷೆ ಇಟ್ಕೊಂಡಿರ್ಬೋದು. ದರ್ಸಲ್ ನಡೆದಾಗ ಇನ್ನು ನಡೆಯಂಗಿಲ್ಲ. ಅವ್ರದ್ದು ಮೊದಲಿನ ಪರಿಸ್ಥಿತಿ ಇವತ್ತು ಭಾಳ ವ್ಯವಸ್ಥೆ ಕಮ್ಮಿ ಆಗೈತೆ ಅನ್ನುವಂಥದ್ದು ಕೂಡ ಅವ್ರಿಗೆ ಗಮನಕ್ಕಿರಲಿ.
ಸರ್, ಪಂಚಮಸಾಲಿ ಹೋರಾಟ ಪ್ರತಿ ಸಲ ಎಲೆಕ್ಷನ್ ಬಂದಾಗ ಸ್ವಲ್ಪ ಸೈಲೆಂಟ್ ಇರ್ತದೆ, ಅದಾದ ನಂತರ ಮತ್ತೆ
ಸಿ ಎಂ
ಸರ್ ನೋಡ್ರಿ, ಇಲೆಕ್ಷನ್ಗೆ ಹೋರಾಟಕ್ಕೆ ಯಾವುದೂ ಸಂಬಂಧಗಳಿರಂಗಿಲ್ಲ, ಇಲೆಕ್ಷನ್ಗೆ ಹೋರಾಟಕ್ಕೆ ಸಂಬಂಧ ಇರಂಗಿಲ್ಲ.
ಹ್ಞೂ
ಯಾಕಂದ್ರೆ ಹೋರಾಟ ನಮ್ಗೆ ನ್ಯಾಯ ಸಿಗಬೇಕು ಅನ್ನೋ ಹೋರಾಟ ಇರ್ತೈತಿ, ನಿರಂತರವಾಗಿ ಅದು ಪ್ರಾರಂಭ ಇರ್ತೈತಿ.
ಸರ್? ಈಗ ಗುಜರಾತ್ನಲ್ಲಿ ಅವಿರೋಧ ಗುಜರಾತ್ನಲ್ಲಿ ಅವಿರೋಧ ಆಯ್ಕೆ ಆಗಿರೋದು ಬಿಜೆಪಿ, ಕರ್ನಾಟಕದಲ್ಲಿ ಕೂಡ ಅದೇ ರೀತಿ ಯಾವ ರೀತಿ ಇದನ್ನ ಇದನ್ನ ಮಾಡ್ತಾರೆ?
ಸಿ ಎಂ ಬದಲಾವಣೆ ಆಗು
ಗುಜರಾತ್ನಲ್ಲಿ ಅವಿರೋಧ ಆಯ್ಕೆ ಆಗಿದೆ ಬಿಜೆಪಿ, ಮೊದಲೇ ಖಾತೆ ತೆರೆದಿದೆ ತೆರೆದಿರೋದು.
ಒಂದು ಒಂದಾದ್ರೆ ಏನಾಗೋದೈತೆ ಬಿಡ್ರಿ.
ಹಾಂ.
ರಾಜ್ಯದಲ್ಲಿ ಸಿ ಎಂ ಬದಲಾವಣೆ ಚರ್ಚೆ ನಡೀತಾ ಇದೆ.
ಓಕೆ, ಏನು ಸರ್?
ಸಿ ಎಂ ಬದಲಾಗ್ತಾರೆ ಚುನಾವಣೆ ನಂತರ.
ನಾ ನಾ ಎಲ್ಲ ಸ ಹಂಗೆ ಸುಮ್ಮನೆ ಅವ್ರು ಮಾತಾಡ್ತಾರೆ, ಮಾತಾಡೋದಕ್ಕೆ ಆ್ಯಕ್ಚುಲಿ ಪ್ರಾಕ್ಟಿಕಲ್ ಇದಕ್ಕೆ ಭಾಳ ದೂರ ಐತಿ, ಅದೆಲ್ಲ ಏನು ಸಾಧ್ಯ
ಸರ್, ನೀವರು ನೀವರು ಕ್ಯಾಬಿನೆಟ್ಗೆ ಹೋಗ್ತೀರಾ ಸರ್?
ನೋಡೋಣ ಸರ್. ಚುನಾವಣೆ ಏನು ನೋಡೋಣ, ಈಗ ಯಾಕೆ ಮಾತಾಡೋಣ ಅದನ್ನು. Thank you.
ಮಾತನ್ನ ಹೇಳಿದಂಥದ್ದು.
ನೇಹಾ ಹತ್ಯೆಯನ್ನ ಆಕಸ್ಮಿಕ ಅಂತ ಹೇಳುವಂಥದ್ದು, ರಾಜಕಾರಣ ಮಾಡಲಿಕ್ಕೆ ಮಾಡ್ತಿದ್ದಾರೆ ಬಿಜೆಪಿ ಅವರು.
ಆಕಸ್ಮಿಕ ಆಕಸ್ಮಿಕ ಅಲ್ಲ, ಆದಂಥ ಘಟನೆ ಅಂತೂ ತಪ್ಪು, ಅದ್ರಾಗ ನಾವು ಯಾರು ಒಪ್ಪಂಗಿಲ್ಲ, ಆ ಘಟನೆ ನಾವು ಯಾರು ಒಪ್ಪಂಗಿಲ್ಲ. ಬಟ್ ಏನೈತಿ, ಅದನ್ನು ರಾಜಕೀಯ ಬಳಸ್ಕೊಳ್ಳೋದೈತಿ ಇವರು, ಅದು ಇದು ಭಾಳ ಅಸಹ್ಯ ಕೆಲಸ ಅನ್ನುವಂಥದ್ದು ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಅವ್ರು ಹೇಳಿ ಆಕಸ್ಮಿಕ ಘಟನೆ ಇದು ಅಂತ ಹೇಳ್ತಾರೆ ಶಿವಾನಂದ ಪಾಟೀಲ್ ಅವರು.
ನೋಡ್ರಿ, ಯಾವುದೇ ಸರ್ಕಾರ ಅಲ್ಲ, ಶಿವಾನಂದ ಪಾಟೀಲ್ ಹೇಳಿರ್ಬೋದು, ನನ್ನ ವಿಚಾರದಾಗ ಈ ಘಟನೆ ಅಂತೂ ತಪ್ಪು. ಅದ್ರಾಗ ಎರಡನೇ ಪ್ರಶ್ನೆ, ಈ ಘಟನೆ ಬಗ್ಗೆ ನಾವು ಯಾರೂ ಅದನ್ನು ಇದು ಮಾಡ್ಕೊಳಂಗಿಲ್ಲ. ಆ ಘಟನೆ ಅಂತೂ ಟೂ ಹಂಡ್ರೆಡ್ ಪರ್ಸೆಂಟ್ ತಪ್ಪು.
ಅದನ್ನ ಸಿ ಬಿ I ಕೊಡಬೇಕು, ಸಿ I ಡಿಯಿಂದ ಆಗ್ಬೇಕು ಅಂತ ಜೋಶ್ ಜೋಶಿಗಳು.
ಏನು ಎಲ್ಲಿ ಕೊಟ್ರೆ ಏನು ಕೊಡಲಿ, ಅದೇ ಮಾಡಿದ್ದ ಇದಕ್ಕೆ ಎಲ್ಲಿ ಕೊಟ್ರೆ ಏನು ಸಿ ಬಿ ಐ ಕೊಟ್ರಕ್ಕೆ ಯಾರು ಬೇಡಂತಾರೆ, ಕೊಡಲಿ, ಸಿ ಬಿ ಐ ಕೊಟ್ರೆ ಏನಾಗುತ್ತೆ ಅದ್ರಾಗ?
ಪ್ರತಿ ಸಲ ಸರ್ ಬಿ ಜೆ ಪಿ ನಾಯಕರು ಬಳಸುವಾಗ ಭಾಷಣದಲ್ಲಿ ಆಫ್ಟರ್ ಎಲೆಕ್ಷನ್ ಗೌರ್ಮೆಂಟ್ ಇರಲ್ಲ, ಹಂಡ್ರೆಡ್ ಪರ್ಸೆಂಟ್ ಬಿದ್ದೋಗುತ್ತೆ ಅನ್ನೋದು ಏನು ಹೇಳ್ತಾರೆ ಸರ್?
ಅವ್ರಿಗೆ ಯಾವ ಭಾಷೆದಾಗ ಹೇಳ್ಬೇಕು ಅರ್ಥ ಆಗಿಲ್ಲ, ಯಾಕಂದ್ರೆ ಆ ರೀತಿ ಏನು ಆಗುವಂಥ ವ್ಯವಸ್ಥೆಗಳಿಲ್ಲ. ನೋಡಿ, ಅವ್ರಿಗೆ ಪಾಪ ಏನೋ ಭಾಳ ಅಪೇಕ್ಷೆ ಇಟ್ಕೊಂಡಿರ್ಬೋದು. ದರ್ಸಲ್ ನಡೆದಾಗ ಇನ್ನು ನಡೆಯಂಗಿಲ್ಲ. ಅವ್ರದ್ದು ಮೊದಲಿನ ಪರಿಸ್ಥಿತಿ ಇವತ್ತು ಭಾಳ ವ್ಯವಸ್ಥೆ ಕಮ್ಮಿ ಆಗೈತೆ ಅನ್ನುವಂಥದ್ದು ಕೂಡ ಅವ್ರಿಗೆ ಗಮನಕ್ಕಿರಲಿ.
ಸರ್, ಪಂಚಮಸಾಲಿ ಹೋರಾಟ ಪ್ರತಿ ಸಲ ಎಲೆಕ್ಷನ್ ಬಂದಾಗ ಸ್ವಲ್ಪ ಸೈಲೆಂಟ್ ಇರ್ತದೆ, ಅದಾದ ನಂತರ ಮತ್ತೆ
ಸಿ ಎಂ
ಸರ್ ನೋಡ್ರಿ, ಇಲೆಕ್ಷನ್ಗೆ ಹೋರಾಟಕ್ಕೆ ಯಾವುದೂ ಸಂಬಂಧಗಳಿರಂಗಿಲ್ಲ, ಇಲೆಕ್ಷನ್ಗೆ ಹೋರಾಟಕ್ಕೆ ಸಂಬಂಧ ಇರಂಗಿಲ್ಲ.
ಹ್ಞೂ
ಯಾಕಂದ್ರೆ ಹೋರಾಟ ನಮ್ಗೆ ನ್ಯಾಯ ಸಿಗಬೇಕು ಅನ್ನೋ ಹೋರಾಟ ಇರ್ತೈತಿ, ನಿರಂತರವಾಗಿ ಅದು ಪ್ರಾರಂಭ ಇರ್ತೈತಿ.
ಸರ್, ಈಗ ಗುಜರಾತ್ನಲ್ಲಿ ಅವಿರೋಧ ಗುಜರಾತ್ನಲ್ಲಿ ಅವಿರೋಧ ಆಯ್ಕೆ ಆಗಿರೋದು ಬಿಜೆಪಿ.
ಸಿ ಎಂ ಬದಲಾವಣೆ ಆಗು
ಕರ್ನಾಟಕದಲ್ಲಿ ಕೂಡ ಅದೇ ರೀತಿ ಆ, ಯಾವ ರೀತಿ ಇದನ್ನ ಇದನ್ನ ಮಾಡ್ತಾರೆ? ಗುಜರಾತ್ನಲ್ಲಿ ಅವಿರೋಧ ಆಯ್ಕೆ ಆಗಿದೆ ಬಿಜೆಪಿ, ಮೊದಲೇ ಖಾತೆ ತೆರೆದಿದೆ ತೆರೆದಿರೋದು.
ಒಂದು ಒಂದಾದ್ರೆ ಏನಾಗೋದೈತೆ ಬಿಡ್ರಿ.
ಹಾಂ.
ಅದೇ ರಾಜ್ಯದಲ್ಲಿ ಸಿ ಎಂ ಬದಲಾವಣೆ ಚರ್ಚೆ ನಡೀತಾ ಇದೆ.
ಓಕೆ, ಏನು ಸರ್?
ಸಿ ಎಂ ಬದಲಾಗ್ತಾರೆ ಚುನಾವಣೆ ನಂತರ.
ನಾ ನಾ ಎಲ್ಲ ಸ ಹಂಗೆ ಸುಮ್ಮನೆ ಅವ್ರು ಮಾತಾಡ್ತಾರೆ, ಮಾತಾಡೋದಕ್ಕೆ ಆ್ಯಕ್ಚುಲಿ ಪ್ರಾಕ್ಟಿಕಲ್ ಇದಕ್ಕೆ ಭಾಳ ದೂರ ಐತಿ, ಅದೆಲ್ಲ ಏನು ಸಾಧ್ಯ ಇಲ್ಲ.
ಸರ್, ನೀವರು ನೀವರು ಕ್ಯಾಬಿನೆಟ್ಗೆ ಹೋಗ್ತೀರಾ ಸರ್?
ನೋಡೋಣ ಸರ್, ಚುನಾವಣೆ ಏನು ನೋಡೋಣ, ಈಗ ಯಾಕೆ ಮಾತಾಡೋಣ ಅದನ್ನು. Thank you.